ನೀವು ಶಿವರಾತ್ರಿ ಯಾವಾಗ ಮಾಡ್ತೀರಿ? ಇನ್ನು 2 ತಿಂಗ್ಳಿಗೆ ಬರ್ತೈತಲ್ಲ, ಅದನ್ನು ಶಿವರಾತ್ರಿ ಮಾಡ್ತೀರಿ. ಅವತ್ತು ಉಪವಾಸ, ಏನೇನೇನೇನೇನೇನೇನು ತಿನ್ನಂಗಿಲ್ಲ ರೀ ಅಪ್ಪಾರ. ನಾವು ಮುಂಜಾನೆ 2 ಬಾಳೆಹಣ್ಣು ರೀ, ಒಂದು ಲೋಟ ಹಾಲು ರೀ. ಮಧ್ಯಾಹ್ನ 2 ಬಾಳೆಹಣ್ಣು ರೀ, ಒಂದು ಲೋಟ ಹಾಲು ರೀ. ಸಾಯಂಕಾಲ ಒಂದು ಮುಟ್ಟಿಗೆ ಇದ್ದುಳವ್ರು ಇದ್ರಂದ್ರೆ ಗೋಡಂಬಿ ಮನುಕ ದ್ರಾಕ್ಷಿ ತಿಂತೀವ್ರಿ, ಗೋಡಂಬಿ ತಿಂತೀವ್ರಿ ಅಂತ ಹೇಳ್ತೀರಿ, ಸಾಬುದಾನಿ ಅಂತ ಹೇಳ್ತೀರಿ. ಮತ್ತು ಸಾಯಂಕಾಲ 2 ಬಾಳೆಹಣ್ಣು, ಒಂದು ಗ್ಲಾಸ್ ಹಾಲು. ಅಂದ್ರೆ ಅವತ್ತು ಒಂದು ಡಜನ್ ಬಾಳೆಹಣ್ಣು ಆಗಿ ಮಾಡ್ತೀರಿ ನೀವು. 1.5 ಲೀಟ್ರ್ ಹಾಲು ಆಗಿ ಮಾಡ್ತೀರಿ. ದಿನ ಉಣ್ಣುವಾಗ 2 ರೊಟ್ಟಿ, ಒಂದಿಷ್ಟು ಮಮ್ಮು ಉಣ್ತಿರಲ್ಲ, ಮಮ್ಮು ಒಂದು 2 ರೊಟ್ಟಿ ಮಮ್ಮು. ಈ ಸಣ್ಣ ಸಣ್ಣ ಹುಡುಗರು ಭಾಷೆನ ಚಂದ, ಅನ್ನಕ್ಕೆ ಮಮ್ಮ ಅಂತವ, ಜಳಕ ಮಾಡೋದಕ್ಕೆ ಬುಷ್ ಮಾಡಿದೇನು ಬುಷ್ ಕೇಳಿರಿ, ಭಾಳ ಚಂದ ಅದು ಭಾಷೆನ ಚಂದ. ದೂರ ಊರಿಗೆ ಹೋಗೋದು ಬೂ ಬೂ ಹೋಗೋದು ಬರ್ತೀನು. ಸಣ್ಣ ಹುಡುಗರು ಭಾಷೆ ಅದನ್ನ ಡಿಕ್ಷನರಿನ ಮಾಡ್ಬೇಕ್ರಿ ಸಣ್ಣ ಹುಡುಗರು ಸಲುವಾಗಿನೇ ನಾವು. ಪ್ರಶ್ನೆ ನೋಡ್ರಿ ಎಷ್ಟು ಚೆನ್ನಾಗಿದೆ ಇದು. ಶಿವರಾತ್ರಿ ಒಳಗೆ ನಾವು ಉಪವಾಸ ಮಾಡ್ತೇನೆ ಅಂತ ಹೇಳ್ತೀರಿ, ದಿನ ಉಣ್ಣೋದಕ್ಕಿಂತ ಹೆಚ್ಚು ಕ್ಯಾಲರಿ ಅವತ್ತ ತೊಗೊಂಡಿರ್ತೀರಿ ನೀವು. ಉಪವಾಸ ಅಂದ್ರೆ ಉಪವಾಸ ಇರೋದಲ್ರಿ, ಉಪ ಸಮೀತೆ ಯೋ ವಾಸಃ ಉಪವಾಸ. ಯಾರು ದೇವರಿಗೆ ಸಮೀಪ ಇರ್ತಾರಲ್ಲ ಅದು ಉಪವಾಸ. ಅದು ದೇವ್ರ ಧ್ಯಾನ ಮಾಡ್ಕೊಂತ ಶರೀರ ದುಡಿತಿರ್ತದೆ ದುಡಿತಿರ್ತದೆ, ಒಂದಿನ ಅದಕ್ಕೆ ರೆಸ್ಟ್ ಕೊಡೋ ಸಲುವಾಗಿ ಒಂದಿನ ಉಪವಾಸ ಮಾಡೋದು. ಇದನ್ನೆಲ್ಲ ನಾವು ಮಾಡ್ಕೊಂತ ಹೋದ್ವಿ ಅಂದ್ರೆ ಬದುಕು ಬಂಗಾರ. ಇದನ್ನು ಭಾರತ ನಮಗೆ ಕಲಿಸ್ಕೊಟ್ಟದ, ಒಂದಿನ ಉಪವಾಸ ಮಾಡ್ರಿ ದೇವ್ರ ಮೇಲೆ ಅಂತೇಳಿ. ಭಾಳ ಚಂದ ನಮ್ಮ ದೇಶದ ಸಂಸ್ಕೃತಿ, ಹಿರಿಮೆ, ಗರಿಮೆ, ಆಚಾರ ವಿಚಾರ, ಆ ಮಹಾನತೆ ಗಹನತೆಯನ್ನು ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಇಂಥ ಭಾರತದೊಳಗೆ ಎಂತಿಂಥವ್ರು ಆಗಿ ಹೋದ್ರಂತೀರಿ ನೀವು. ಇಂಥ ಎಲ್ಲ ಮಹಾತ್ಮರ ಚರಿತ್ರೆ ನಾವು ಕೇಳ್ಕೊಂತ ಬಂದಿವಲ್ಲ. ಕನ್ನಡ ನಾಡಿನ ಇತಿಹಾಸನೂ ಭಾಳ ಅದ್ಭುತ ಅದು. ನಮ್ಮ ಕರ್ನಾಟಕ ಐತಲ್ಲ, ಭಾಳ ಸುಂದರವಾದ ಪ್ರದೇಶ ಇದು. ಇಲ್ಲಿ ನೋಡ್ರಿ, ಸಮುದ್ರ ಐತಿ, ಒಂದು ಕಡೆಗೆ ಸಮುದ್ರ ಐತಿಲ್ಲ. ನೀವು ಕಾರವಾರ ಭಾಗಕ್ಕೆ ಹೋಗಿಬಿಟ್ರಿ ಅಂದ್ರೆ ಒಂದು ಕಡೆಗೆ ನಮ್ಮ ಸಮುದ್ರ ಹತ್ತದ. ಇಲ್ಲಿ ಅದ್ಭುತವಾಗಿರುವಂಥ ಸಹ್ಯಾದ್ರಿ ಬೆಟ್ಟಗಳನ್ನು ನೀವು ನೋಡಬಹುದು, ಒಳ್ಳೊಳ್ಳೆ ನದಿಗಳನ್ನು ನೀವು ನೋಡಬಹುದು, ಅದ್ಭುತವಾದ ನದಿಗಳು, ಅದ್ಭುತವಾಗಿರುವಂಥ ಗಿರಿ ಶಿಖರಗಳು, ಅದ್ಭುತವಾಗಿರುವಂಥ ನಾಡು ನಮ್ಮ ಕನ್ನಡ ನಾಡು. ಅದಕ್ಕೆ ಚನ್ನವೀರ ಕಣವಿಯವರಂತಾರೆ, ವಿಶ್ವ ಭಾರತಿಗೆ ನಾವು ಕನ್ನಡದ ಆರತಿಯನ್ನು ಎತ್ತಬೇಕು. ನಮ್ಮ ಕವಿಗಳಂತಾರೆ, ಜಗದೇಳಿಗೆಯಾಗುವುದಿದೆ ಅದು ಕರ್ನಾಟಕದಿಂದೆ ಅಂತ ಅವತ್ತ ಹೇಳಿದರು. ಅದು ಹೆಂಗೆ ಕರ್ನಾಟಕದಿಂದ ಜಗದ ಏಳಿಗೆ ಆಯಿತು ಅಂತ ನಾನು ಕುತ್ಕೊಂಡು ಚಿಂತನೆ ಮಾಡ್ತಿದ್ದೆ. ಜಗದ ಏಳಿಗೆ ಕರ್ನಾಟಕದಿಂದ ಹೆಂಗಾಯಿತು ಅಂದರೆ ವಿಶ್ವಗುರು ಬಸವಣ್ಣನವರಿಂದ ಈ ಜಗತ್ತಿಗೆ ಏಳಿಗೆ ಆಯಿತು, ಜಗದೇಳಿಗೆಯಾಗುವುದಿದೆ ಕರ್ನಾಟಕದಿಂದ. ಯಾಕೆ ಹೇಳ್ರಿ ಈ ಮಾತನ್ನು ಹೇಳಿದೆ? ಬಸವಣ್ಣನವರ ಅನುಭವ ಮಂಟಪ ಅನ್ನುವಂಥದ್ದನ್ನು ಕಟ್ಟಿದ್ರು. ಅದು ಇಡೀ ಜಗತ್ತಿನ ಪ್ರಪ್ರಥಮ ಧಾರ್ಮಿಕ ಸಂಸತ್ತು. ಅದಕ್ಕೇನೆ ಈ ದೇಶದ ಘನತೆ ವೆತ್ತ ಪ್ರಧಾನಮಂತ್ರಿಗಳಾಗಿರುವಂತಹ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು ಹೋದಲೆಲ್ಲ ಆ ಮಾತುಗಳನ್ನು ಹೇಳ್ತಾರೆ. ಈ ಜಗತ್ತಿಗೆ ಪ್ರಜಾಪ್ರಭುತ್ವದ ಕಲ್ಪನೆಯನ್ನು ನೀಡಿರುವಂಥದ್ದು ಇಂಗ್ಲೆಂಡ್ ಅಲ್ಲ, ಈ ಜಗತ್ತಿಗೆ ಪ್ರಜಾಪ್ರಭುತ್ವವನ್ನು ನೀಡಿರುವಂತಹ ಅಪರೂಪದ ಯೋಗಿ ಯಾರು ಅಂದರೆ ಭಾರತ ದೇಶದ ಭಾಗ್ಯವಿಧಾತರಾಗಿರುವಂತಹ ವಿಶ್ವಗುರು ಬಸವಣ್ಣನವರು ಅನ್ನುವಂಥ ಮಾತುಗಳನ್ನು ನರೇಂದ್ರ ಮೋದಿಜಿಯವರು ಯಾವಾಗಲೂ ಹೇಳ್ತಾರೆ.
ಇದೆಲ್ಲ ನಾವೆಲ್ಲರೂ ಹೆಮ್ಮೆಯಿಂದ ಹೇಳುವಂಥ ಸಂದರ್ಭ. ಅದಕ್ಕೆ ಜಗದೇಳಿಗೆಯಾಗುವುದಿದೆ ಅದು ಕರ್ನಾಟಕದಿಂದೆ. 80ಕ್ಕೂ ಹೆಚ್ಚು ದೇಶಗಳು ಇವತ್ತು ಪ್ರಜಾಪ್ರಭುತ್ವದ ಮೌಲ್ಯವನ್ನು ಇಟ್ಟುಕೊಂಡು ತಮ್ಮ ದೇಶಗಳನ್ನು ಮುನ್ನಡೆಸ್ತಾ ಇರುವಂಥದ್ದನ್ನು ನಾವು ನೋಡ್ತೀವಿ. ಅದ್ಭುತವಾಗಿರುವಂಥ ದೇಶ, ಅದ್ಭುತವಾಗಿರುವಂಥ ನಮ್ಮ ಕನ್ನಡ ನಾಡು. ಎಷ್ಟು ಹೇಳೋದು ಹೇಳ್ರಿ ಈ ನಾಡಿನ ಬಗ್ಗೆ. ನಿಮಗೆಲ್ಲ ಬಾಲಗಂಗಾಧರ ತಿಲಕರ ಕತೆ ಹೇಳಬೇಕು ನಾನು. ಬಾಲಗಂಗಾಧರ ತಿಲಕರು ಅಂತೇಳಿ ಮಹಾರಾಷ್ಟ್ರದೊಳಗಿದ್ರು, ಕೇಸರಿ ಅನ್ನುವಂಥ ಪತ್ರಿಕೆ ನಡೆಸ್ತಿದ್ರು. ಬಾಲಗಂಗಾಧರ ತಿಲಕರು ಸ್ವಾತಂತ್ರ್ಯದ ಪರಿಕಲ್ಪನೆಯನ್ನು ಇಟ್ಟುಕೊಂಡು ಎಲ್ಲ ಕಡೆಗೂ ಸ್ವಾತಂತ್ರ್ಯದ ಬೀಜವನ್ನು ಬಿತ್ತಿದಂಥವರು. ನಮ್ಮ ಭಾರತ ಮಾತೆಯನ್ನು ಬ್ರಿಟಿಷರ ದಾಸ್ಯದ ಸಂಕೋಲಿಯಿಂದ ಬಿಡುಗಡೆಗೊಳಿಸಬೇಕು ಅಂತ ಹೇಳಿ ಅಹರ್ನಿಶಿ ದುಡಿದಿರುವಂಥವ್ರು. ಅವ್ರು ಅಥಣಿಗೆ ಬರ್ತಾರೆ ಒಂದ್ಸರಿ. ಅಥಣಿಯ ಮುರುಗೇಂದ್ರ ಶಿವಯೋಗಿಗಳವ್ರು ಕೂತ್ಕೊಂಡಿದ್ರು. ಯಪ್ಪ ನಿಮ್ಮ ಪಾದಕ್ಕೆ ನಮಸ್ಕಾರ ರೀ, ಬರ್ರಿ ಅಂದ್ರು ಅಪ್ಪ ಅವರು, ಅಥಣಿಯ ಶಿವಯೋಗಿಗಳು. ಅಜ್ಜಾರ ನನ್ನೊಂದು ಪ್ರಶ್ನೆ ಅದ ಕೇಳ್ರಿ ಅಂದ್ರು. ಯಾರು? ಅಥಣಿಯ ಮುರುಘೇಂದ್ರ ಶಿವಯೋಗಿಗಳು. ಎಷ್ಟು ಚೆನ್ನಾಗಿದೆ ನೋಡ್ರಿ ಕತೆ. ಈ ಕನ್ನಡ ನಾಡಿನ ಘನತೆ ಗೌರವವನ್ನು ಹೆಚ್ಚಿಸಿದಂತಹ ಅಥಣಿ ಶಿವಯೋಗಿಗಳ ಕತೆ ಇದು. ಅಪ್ಪ ಅವ್ರು ನನ್ನೊಂದು ಸಂಶಯ ಐತಿ ಕೇಳ್ರಪ್ಪ ಅಂದ್ರು. ನಾವೊಂದು ಗಿಡ ಹಚ್ಚೀನಿ, ಆ ಗಿಡ ಹಣ್ಣು ಬಿಡ್ತೈತೋ ಇಲ್ಲೋ ಹೇಳ್ರಿ ಅಂದ್ರು. ಅಥಣಿ ಶಿವಯೋಗಿಗಳು ನೋಡಿದ್ರೆ ಹಿಂಗೆ ಸೂಕ್ಷ್ಮವಾಗಿ ನೋಡ್ರು, ನಕ್ರು. ಭಾಳ ಚಲೋ ಕೇಳಿದ್ರಪ್ಪ, ನೀವು ಹಚ್ಚಿರುವಂಥ ಗಿಡ ಏನೈತಲ್ಲ ಪಕ್ಕಾ ಹಣ್ಣು ಬಿಡ್ತದ. ಆದ್ರ ಅಂದ್ರ ಅವ್ರು, ನೀನು ಹೇಳಿದ್ನಲ್ಲ ಕತಿ, ಆದ್ರ ಗೊತ್ತಿಲ್ರ, ಆದ್ರ ಆದ್ರ ಅಂದೇನು ಮುಂದೆ ಹೇಳ್ತೀವಲ್ಲ ಅದ ಖರೆ ರೀ. ನೀವು ಹಚ್ಚಿರುವಂತಹ ಗಿಡ ಏನೈತಲ್ಲ ಅದು ಪಕ್ಕಾ ಹಣ್ಣು ಬಿಡ್ತದ, ಆದ್ರ ಆ ಹಣ್ಣು ತಿನ್ನಾಕ ನಾನೂ ಇರಂಗಿಲ್ಲ, ನೀವು ಇರಂಗಿಲ್ಲ. ಎದ್ರ ಬಗ್ಗೆ ಹೇಳಿದ್ರಿ ಹೇಳ್ರಿ ಅವರು. ಅಪ್ಪ ಅವರು ನಾನು ಸ್ವಾತಂತ್ರ್ಯ ಅನ್ನುವಂಥ ಒಂದು ಗಿಡ ಹಚ್ಚಿನ್ರಿ, ಆ ಗಿಡ ಯಾವಾಗ ಹಣ್ಣು ಬಿಡ್ತೈತಿ ಹೇಳ್ರಿ ಅಪ್ಪಾರ ಅಂದ್ರ, ಹಣ್ಣು ಮಾತ್ರ ಗಿಡ ಬಿಟ್ಟ ಬಿಡ್ತದ, ಆ ಹಣ್ಣು ತಿನ್ನಾಕ ನಾನೂ ಇರಂಗಿಲ್ಲ ನೀವು ಇರಂಗಿಲ್ಲ ಅಂದರು. 1921ರೊಳಗೆ ಅಥಣಿಯ ಶಿವಯೋಗಿಗಳು ಲಿಂಗದೊಳಗೆ ಲೀನ ಆಗ್ತಾರ. 1942ರ ಸಂದರ್ಭದಲ್ಲಿ ಬಾಲಗಂಗಾಧರ ತಿಲಕರು ಲಿಂಗದೊಳಗೆ ಲೀನ ಆಗಿಬಿಡ್ತಾರೆ, ದೈವಾಧೀನರಾಗ್ತಾರೆ. ಆಮೇಲೆ 1947ರಲ್ಲಿ ಈ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ತು. ಇವತ್ತು ನಾವೆಲ್ಲರೂ ಹಣ್ಣು ತಿನ್ನಾಕತ್ತೀವಿ. ಅವ್ರು ಅವತ್ತೇ ಹೇಳಿಬಿಟ್ಟಾರ. ಬಾಲಗಂಗಾಧರ ತಿಲಕರು ಮರಾಠಿಯೊಳಗೆ ಒಂದು ಪದ್ಯ ಬರ್ದಾರ ಅಥಣಿ ಶಿವಯೋಗಿಗಳ ಮೇಲೆ, ನಾನೊಂದು ಬೆಳಕ ಕಂಡೆ. ಎಂಥ ಬೆಳಕ, ಅದ್ಭುತವಾದ ಬೆಳಕ, ಅಥಣಿಯ ಗಚ್ಚಿನ ಮಠದ ಬೆಳಕ, ನಾನೊಂದು ಬೆಳಕ ಕಂಡೆ. ಎಂಥ ಅದ್ಭುತವಾದ ಇತಿಹಾಸ ನಮ್ಮ ಕನ್ನಡ ನಾಡಿಂದು. ಹಾವೇರಿ ಹುಕ್ಕೇರಿ ಮಠದ ಪರಮ ಪೂಜ್ಯರಾಗಿರುವಂಥ ಶಿವಬಸವ ಮಹಾಸ್ವಾಮಿಗಳು ಸಾಮಾನ್ಯ ಸ್ವಾಮಿಗಳಲ್ಲ ಅವರು.
ಶಿವಯೋಗ ಮಂದಿರದ ಪುಣ್ಯ ಪರಿಸರದಲ್ಲಿ ಒಂದು ಕೊಳದ ಹತ್ತಿರ ಧ್ಯಾನಕ್ಕೆ ಕೂತ್ಕೊಂಡಿದ್ರು ಅಪ್ಪ ಅವರು. ಹಸಿವಾಗಕೈತು. ಆ ಪೂಜಾ ಸಂದರ್ಭ ಮುಗಿಲಿಕ್ಕೆ ಬಂತು. ಸೇವಾ ಮರಿಗಂದ್ರು, ಅಪ್ಪ ಅವರ ಪೂಜಾ ಸಂದರ್ಭ ಮುಗೀತು, ಇನ್ನು ಪ್ರಸಾದಕ್ಕೆ ಹೆಂಗೆ ಮಾಡೋದು, ನಾವರೆ ಗುಡ್ಡಕ್ಕೆ ಬಂದ್ಬಿಟ್ಟಿವಿ. ಸುಮ್ಮನಿರಪ್ಪ, ದೇವ್ರು ಕೊಡ್ತಾನೆ ಸುಮ್ಮನಿರು ಅಂದ್ರು ಅಪ್ಪ ಅವರು. ದೇವ್ರು ಕೊಡ್ತಾನೆ ಸುಮ್ಮನಿರು. ಆ ಶಿಷ್ಯರಿಗೇನು ಗೊತ್ತರಿ, ಇಲ್ಲಿ ಯಾರು ಕೊಡೋರು ದೇವರು? ಕಾಡಿನೊಳಗೆ ಬಂದು ಕೂತೀವಿ, ಅದು ಬನಶಂಕರಿ ಗುಡ್ಡ. ಶಿವ ಮಂದಿರದಿಂದ ಸ್ವಲ್ಪ ಮ್ಯಾಲ ಒಂದು 2 ಕಿಲೋಮೀಟ್ರ್ ಬಂದ್ರೆ ಅಂದ್ರೆ ಅಲ್ಲಿ ಒಂದು ಕೊಳ ಐತಿ, ಕೊಳ್ಳ ಕೊಳ್ಳ ಅಂತ ಕರೀತಾರೆ ಅದಕ್ಕೆ. ಅದಕ್ಕೆ ಯಾವ ಕೊಳ್ಳ ಅಂತಾರೆ ಹೇಳ್ತಾರೆ ನಿಮಗೆ. ಒಂದು ಪತ್ರಿ ಗಿಡದ ಕೆಳಗೆ ಧ್ಯಾನಕ್ಕೆ ಕೂತ್ಕೊಂಡಾರ ಶಿವಬಸವ ಅಜ್ಜಾರು. ಮಧ್ಯಾಹ್ನ 3 ಗಂಟೆ ಆಗ್ಯದ, ಪೂಜಾ ಮುಗ್ದದ, ಇನ್ನೇನು ಪ್ರಸಾದ ಸ್ವೀಕಾರ ಮಾಡ್ಬೇಕಂತೀವಿ ಅಂತಾರ. ಸೇವಾ ಮರಿಗೂ ನೋಡಾಕತ್ತಾನ ಆ ಕಡೆ ಈ ಕಡೆ, ಅಲ್ಲಿ ಯಾರೂ ಇಲ್ಲ ಇಲ್ಲ, ದಟ್ಟವಾದ ಅಭಯಾರಣ್ಯ ಅದು. ಅಪ್ಪ ಅವ್ರು ಹೆಂಗೆ ಮಾಡೋದು ಪ್ರಸಾದಕ್ಕೆ? ಕೊಡ್ತಾನ ಗಪ್ಪಿರಪ್ಪ, ದೇವ್ರು ನಮಗೆ ಕೊಡ್ತಾನ, ಆಶೀರ್ವಾದ ಮಾಡ್ತಾನ. ಹುಟ್ಸ್ಯಾನ ಅಂದ ಮೇಲೆ ಹುಲ್ಲು ಮೇಯ್ಸಂಗಿಲ್ಲ ದೇವರು, ಕೊಟ್ಟೇ ಕೊಡ್ತಾನ ಅಂತ ತಿಳ್ಕೊಂಡು ಹಿಂಗೆ ಅಂತಿದ್ರು. ಅಟ್ರಾಗ ನಾವು ಒಬ್ಬ ಹಣ್ಣನ್ನು ಅಜ್ಜ ಬಂದು ಬುಟ್ಟಿಯಾಗ ಮಾವಿನಕಾಯಿ ತೊಗೊಂಡು ಬಂದ್ರಲ್ಲಿ. ಬುಟ್ಟಿಯೊಳಗೆ ಮಾವಿನ ಹಣ್ಣುಗಳನ್ನು ಇಟ್ಟುಕೊಂಡು ಒಬ್ಬ ವಯಸ್ಸಾದ ಅಜ್ಜ ಬಂದ. ಇಲ್ಲಿ ಒಬ್ಬರು ಯೋಗಿಗಳು ತಪಸ್ಸಿಗೆ ಕುಳಿತುಕೊಂಡಾರ ಅಂತ ನಾನು ಕೇಳೀನಿ, ಎಲ್ಲಿದಾರ ಅಂತ ತಿಳ್ಕೊಂಡು ಸೇವಾದವ್ರನ್ನ ಕೇಳಿ, ಬರ್ರಿ ಬರ್ರಿ ಇಲ್ಲಿದಾರ ಬರ್ರಿ ಅಂತೇಳಿ ಬೆಕ್ಕಸ ಬೆರಗಾಗಿ ಸೇವಾದವ್ರು ಕರ್ಕೊಂಡು ಹೋದರು. ಪುಣ್ಯದ ಪುತ್ಥಳಿ ಧ್ಯಾನಕ್ಕೆ ಕೂತ್ಕೊಂಡದ. ಶಿವಬಸವ ಅಜ್ಜರ ಫೋಟೋ ಚಿತ್ರ ನೋಡ್ರಿ ನೀವು, ಅಲ್ಲಿ ಕೂತ್ಕೊಂಡಾರ ನೋಡ್ರಿ. ಒಂದು ಕೌಪಿನ ಹಾಕಿಕೊಂಡು ಪುಣ್ಯದ ಪುತ್ತಳಿ ಪತ್ರಿ ಗಿಡದ ಕೆಳಗಡೆಗೆ ಧ್ಯಾನಕ್ಕೆ ಕೂತ್ಕೊಂಡಿದ್ರು. ಅಜ್ಜಾರ ಸೇವಾದವ್ರು ಎಬ್ಸಾಕತ್ರು, ತಾವು ಹೇಳಿದ್ದು ಖರೆ ಆಯ್ತು, ಹುಟ್ಟಿದ ದೇವರು ಹುಲ್ಲು ಮೇಸಂಗಿಲ್ಲ, ಬುಟ್ಟಿ ತುಂಬ ಮಾವಿನ ಹಣ್ಣು ತೊಗೊಂಡು ಬಂದಾನ. ನಾ ಹೇಳಿದ್ದಿಲ್ಲ ನಿನಗೆ ಅಂದ್ರ ಅಜ್ಜಾರ. ನಾ ಹೇಳಿದ್ನಲ್ಲಪ್ಪ ನಿನಗೆ, ನಂಬಿಕೆ ಇಟ್ಕೋಬೇಕು. ನೀ ನಂಬಿ ಕರೆದು ಬಿಟ್ಟಿ ಅಂದ್ರೆ ದೇವ್ರು ಬಂದ ಬರ್ತಾನ. ನಂಬಿಕೆ ಇರ್ಲಾರ್ದ ಕರೆದಿ ಅಂದ್ರೆ ದೇವ್ರು ಬರಂಗಿಲ್ಲ. ನಂಬಿಕೆ ಇಟ್ಕೊಂಡು ನೀನು ಕರಿಬೇಕು. ಹಣ್ಣುಗಳನ್ನು ಸ್ವೀಕಾರ ಮಾಡಿದರು. ಇವ್ರ ಹಣ್ಣುಗಳನ್ನು ಸ್ವೀಕಾರ ಮಾಡಿ ಆ ಅಜ್ಜನೂ ಕರಿ, ನಾವು ಅವಂಗೂ ಹಣ್ಣು ಕೊಡಬೇಕು ಅಂತ ತಿಳ್ಕೊಂಡು ಇಷ್ಟ ಅಂದ್ರೆ ನೋಡ್ರಿ ಶಿವಬಸವ ಅಜ್ಜರು ಸೇವಾ ನಾವು ಹುಡುಕ್ಯಾಡಕತ್ತ ಆ ಅಜ್ಜಲ್ಲಿ ಇರಲಿಲ್ಲ. ಅಪ್ಪಾರ ಅವ ಅಜ್ಜ ಕಾಣವಲ್ರಿ, ಬರುವಾಗ ಎಷ್ಟು ಸಾವಕಾಶ ಬಂದಿದ್ದ, ಈಗ ಒಮ್ಮೆ ಕಣ್ಣು ಮರಿ ಆಗ್ಯಾನ್ರಿ ಅಂತ ತಿಳ್ಕೊಂಡು ಹಿಂಗೆ ಅಂದಿದ್ದಕ್ಕೆ ಶಿವಬಸವ ಅಜ್ಜಾರ್ ಅಂದ್ರಂತ, ಬಂದಿರುವಂಥವ ಅಜ್ಜಲ್ಲಪ್ಪ, ನಮ್ಮನ್ನೆಲ್ಲ ಸಲಹುವಂತಹ ಸಾಕ್ಷಾತ್ ಭಗವಂತನೇ ಬಂದಿದ್ದಾನೆ, ಭಗವಂತನೇ ಬಂದಿದ್ದಾನೆ.